ನಮಸ್ಕಾರ ಎಲ್ಲರಿಗೂ. ಕೆಲವು ದಿನಗಳ ಹಿಂದೆ ಅಷ್ಟೇ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಕೊರಗಜ್ಜ ದೈವಕ್ಕೆ ಯುವಕರು ಅವಮಾನವಾಗುವಂತಹ ಕೃತ್ಯವನ್ನು ಮಾಡಿದ್ರು. ಆನಂತರ ಅವರಿಗೆ ಏನೆಲ್ಲ ಅನಾರೋಗ್ಯ ಸಮಸ್ಯೆ ಆಯಿತು ಅನ್ನೋದು ಎಲ್ಲ ಕಡೆನೂ ಕೂಡ ಸುದ್ದಿಯಾಗಿ ಹೋಯಿತು. ಅಷ್ಟಕ್ಕೂ ಈ ಒಂದು ಆಧುನಿಕ ಯುಗದಲ್ಲಿ ಸದ್ದು ಮಾಡ್ತಾ ಇರುವಂತಹ ಕೊರಗಜ್ಜನ ಹಿನ್ನೆಲೆ ಏನು, ತುಳುನಾಡಿನ ಜನ ಅಷ್ಟೊಂದು ಭಕ್ತಿಯಿಂದ ಅಜ್ಜನನ್ನು ನೆನೆಯೋದು ಯಾಕೆ, ಇದೆಲ್ಲವನ್ನ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಕೊರಗಜ್ಜ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಜನಪ್ರಿಯ ದೈವ. ಬೆಲೆ ಬಾಳುವ ವಸ್ತು ಕಳೆದು ಹೋದರೆ, ಆರೋಗ್ಯ ಸಮಸ್ಯೆ ಬಂದರೆ ಮೊದಲು ಹರಕೆ ಹೊತ್ಕೊಳ್ಳೋದು ಕೊರಗಜ್ಜನಿಗೆ. ಎಷ್ಟೋ ಕಡೆಗಳಲ್ಲಿ ಹರಕೆ ಈಡೇರಿದ್ದು ಕೂಡ ಇದೆ. ಕೊರಗಜ್ಜನ ಮೂಲಸ್ಥಾನ ಮಂಗಳೂರು ಸಮೀಪದ ಕುತ್ತಾರು. ಅನಾಥ ಮಗು ಕೊರಗ ತನಿಯನನ್ನ ಒಬ್ಬ ಸೇಂದಿ ಮಾರುವ ಹೆಂಗಸು ಸಾಕ್ತಾ ಇರ್ತಾಳೆ. ಈತ ಮುಂದೆ ತನ್ನ ಅಸಾಮಾನ್ಯ ಕೆಲಸಗಳಿಂದ ಪ್ರಸಿದ್ಧನಾಗ್ತಾನೆ. ಹಣ್ಣು ಕೊಯ್ಯಲು ಹೋದವ ಅಲ್ಲಿಂದ ಏಕಾಏಕಿ ಮಾಯವಾಗಿ ಬಿಡ್ತಾನೆ ಅನ್ನುವಂತಹ ಕತೆ ತುಳುನಾಡಿನ ಜನಪದೀಯ ಹಾಡು ಪಾಡ್ದಾನದಲ್ಲಿ ಬರುತ್ತೆ. ಈತ ಮುಂದೆ ತನ್ನ ನೆಲದ ಜನರನ್ನ ಕಾಯುವ ಭರವಸೆ ನೀಡ್ತಾನೆ. ಅದಕ್ಕೆ ಪ್ರತಿಯಾಗಿ ಇಲ್ಲಿನ ಜನರು 7 ಕಲ್ಲುಗಳಲ್ಲಿ ಕೊರಗಜ್ಜನನ್ನ ಪೂಜಿಸತೊಡಗಿದ್ರು ಅನ್ನುವಂತಹ ಕತೆ ಕೂಡ ಕೇಳಿಬರುತ್ತೆ. ಕರಾವಳಿಗರು ಮಾತ್ರವಲ್ಲದೆ ಇತ್ತೀಚಿನ ದಿನಗಳಲ್ಲಿ ದೇಶ ವಿದೇಶಗಳಿಂದನೂ ಕೂಡ ಜನರು ತುಳುನಾಡಿನ ಆರಾಧ್ಯ ದೈವ ಕೊರಗಜ್ಜನ ಸನ್ನಿಧಿಗೆ ಬರ್ತಾ ಇದ್ದಾರೆ. ಕೊರಗಜ್ಜನ ಬಳಿ ತಮಗೆ ಇರ್ತಕ್ಕಂತಹ ಸಮಸ್ಯೆಗಳನ್ನು ಹೇಳ್ಕೊಂಡು ಹರಕೆ ಹೊತ್ಕೊಂಡ್ರೆ ಕಷ್ಟ ಪರಿಹಾರ ಆಗುತ್ತೆ ಅನ್ನೋದು ಹಿಂದಿನಿಂದನೂ ಕೂಡ ಜನರಿಗೆ ಇರುವಂತಹ ಒಂದು ಬಲವಾದ ನಂಬಿಕೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಹಲವಾರು ಘಟನೆಗಳು ನಡೆದಿದ್ದು, ಕಾರ್ಣಿಕದ ಮೂಲಕ ತುಳುನಾಡಿನ ದೈವಗಳು ತಮ್ಮ ಅಸ್ತಿತ್ವವನ್ನು ತೋರ್ಪಡಿಸ್ತಿದ್ದಾವೆ. ತುಳುನಾಡಿನ ಪ್ರಸಿದ್ಧ ದೈವ ಕೊರಗಜ್ಜ ಹಿಂದಿನಿಂದಲೂ ಅಜ್ಜನ ಸನ್ನಿಧಿಯಲ್ಲಿ ಅನೇಕ ಪವಾಡಗಳು ನಡೆಯುತ್ತಲೇ ಬಂದಿದೆ. ಈಗ ಅಂಥದೇ ಮತ್ತೊಂದು ಆಶ್ಚರ್ಯಕರ ಘಟನೆ ನಡೆದಿದ್ದು, ಇದು ಕೊರಗಜ್ಜನ ಮಹಿಮೆ ಅಂತ ಹೇಳ್ತಾರೆ ತುಳುನಾಡಿನ ಜನರು. ಹಾಗಾದರೆ ಆ ಪವಾಡ ಆದರೂ ಏನು, ಅಲ್ಲಿ ಏನು ನಡೀತು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕರಾವಳಿ ಹಾಗೆ ಮಲೆನಾಡು ಭಾಗಗಳಲ್ಲಿ ಮಳೆರಾಯ ಎಷ್ಟು ಆರ್ಭಟಿಸ್ತಾ ಇದ್ದಾನೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರೋಂಥ ವಿಚಾರ. ಈ ಕಡೆ ಗದ್ದೆಗಳಲ್ಲಿ ಉಳುಮೆ ಕಾರ್ಯ ಕೂಡ ಜೋರಾಗಿ ನಡೀತಾ ಇದೆ. ಜಮೀನಿನಲ್ಲಿ ಯಂತ್ರೋಪಕರಣಗಳು ಕೂಡ ಭಾರಿ ಪ್ರಮಾಣದಲ್ಲಿ ಸದ್ದು ಮಾಡ್ತಾ ಇದೆ. ಉಳುಮೆ ಮಾಡುವ ಸಲುವಾಗಿ ಟ್ರ್ಯಾಕ್ಟರ್ ಮಾಲೀಕರು ಕೂಡ ಟ್ರ್ಯಾಕ್ಟರ್ನ ಜೊತೆಗೆ ಪಕ್ಕದ ಊರುಗಳಿಗೆ, ಜಿಲ್ಲೆಗಳಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯ ಒಬ್ಬ ವ್ಯಕ್ತಿ ಕೂಡ ಉಳುಮೆ ಮಾಡೋದಕ್ಕೆ ಸಲುವಾಗಿ ಉಡುಪಿ ಜಿಲ್ಲೆಯ ಒಂದು ಪುಟ್ಟ ಗ್ರಾಮಕ್ಕೆ ಬಂದಿರ್ತಾರೆ. ಬೆಳಗ್ಗೆಯಿಂದ ಉಳುಮೆ ಮಾಡಿ ಇನ್ನೇನು ಕತ್ತಲಾಗ್ತಾ ಇತ್ತು. ಕೆಲಸ ಮುಗಿಸೋ ಹೊತ್ತಲ್ಲಿ ಆ ವ್ಯಕ್ತಿಗೆ ಆಘಾತಕಾರಿ ಸನ್ನಿವೇಶ ಎದುರಾಗ್ಬಿಟ್ಟಿರುತ್ತೆ.
ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹ 25,000 ರೂಪಾಯಿ ಹಣವನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಭದ್ರವಾಗಿ ಕಟ್ಟಿ ಟ್ರ್ಯಾಕ್ಟರ್ನಲ್ಲಿ ಇಟ್ಟು ಆ ವ್ಯಕ್ತಿ ಉಳುಮೆ ಮಾಡ್ತಾ ಇದ್ರು. ಇನ್ನೇನು ಕೆಲಸ ಬಿಟ್ಟು ಮನೆ ಕಡೆ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಕವರ್ನಲ್ಲಿ ಇಟ್ಟಿದ್ದ ಹಣ ಕಾಣೆಯಾಗಿ ಹೋಗಿತ್ತು. ಊರು ಬಿಟ್ಟು ಬೇರೊಂದು ಊರಿಗೆ ಹೋಗಿ ಶ್ರಮಪಟ್ಟು ದುಡಿದಂತಹ ಹಣ ಕಳೆದು ಹೋಗಿದೆ ಅಂತ ಅಂದಾಗ ಎಂಥವರಾದರೂ ಕೂಡ ಒಂದು ಕ್ಷಣ ಗಲಿಬಿಲಿಗೊಳ್ತಾರೆ. ಇಲ್ಲಿ ಆ ವ್ಯಕ್ತಿಯ ಪರಿಸ್ಥಿತಿ ಕೂಡ ಹಾಗೇ ಆಗಿತ್ತು. ಹಣ ಏನಾಯಿತು ಅಂತ ಗಾಬರಿಗೊಂಡಂತಹ ಆ ವ್ಯಕ್ತಿ ಗದ್ದೆ ಎಲ್ಲ ಹುಡುಕಾಡ್ತಾರೆ. ಎಷ್ಟೇ ಹುಡುಕಿದ್ರೂ ಕೂಡ ಹಣ ಇಟ್ಟ ಕವರ್ ಮಾತ್ರ ಅವರ ಕಣ್ಣಿಗೆ ಬಿದ್ದಿರೋದಿಲ್ಲ. ಹುಡುಕಿ ಹುಡುಕಿ ಸುಸ್ತಾಗಿ ಇನ್ನೇನೂ ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ಕೈ ಚೆಲ್ಲಿ ಕೂತ್ಕೊಂಡ್ಬಿಡ್ತಾರೆ. ಅಲ್ಲೇ ಇದ್ದಂತಹ ಸ್ಥಳೀಯರು ಆ ವಿಚಾರವನ್ನು ಕೇಳಿ ಕೊರಗಜ್ಜನಿಗೆ ಹರಕೆ ಮಾಡಿಕೊಳ್ಳುವ ಹಾಗೆ ಆ ವ್ಯಕ್ತಿಗೆ ಸಲಹೆ ನೀಡ್ತಾರೆ. ಮನೆ ಮಂದಿಗೆ, ಸಾಕು ಪ್ರಾಣಿಗಳಿಗೆ ತೊಂದರೆಯಾದಾಗ ಸಮಸ್ಯೆ ಬಗೆಹರಿಸಿಕೊಟ್ರೆ ನಿನಗೆ ಪ್ರಸಾದ ನೀಡೋದಾಗಿ ಕರಾವಳಿ ಭಾಗದ ಜನರು ಕೊರಗಜ್ಜನಿಗೆ ಹರಕೆ ಹೊತ್ಕೊಳ್ತಾರೆ. ಅದರಂತೆ ಆ ವ್ಯಕ್ತಿ ಕೂಡ ಹಣ ಸಿಕ್ಕಿದ್ರೆ ಮದ್ಯ, ಬೀಡ, ಚಕ್ಕುಲಿಯನ್ನು ಹರಕೆಯಾಗಿ ನೀಡೋದಾಗಿ ಕೊರಗಜ್ಜನಿಗೆ ಪ್ರಾರ್ಥನೆ ಮಾಡಿಕೊಂಡಿರ್ತಾರೆ. ಅಜ್ಜನಿಗೆ ಪ್ರಾರ್ಥನೆ ಮಾಡಿದ ಕೆಲವೇ ಹೊತ್ತಲ್ಲಿ ಆಶ್ಚರ್ಯವೆಂಬಂತೆ ಪವಾಡ ನಡೆದೇ ಹೋಗಿರುತ್ತೆ. ಕೊರಗಜ್ಜನಿಗೆ ಹರಕೆ ಹೊತ್ತ ಬಳಿಕ ಆ ವ್ಯಕ್ತಿ ಹಾಗೆ ಅಲ್ಲೇ ಇದ್ದಂತಹ ಸ್ಥಳೀಯರು ಮೊದಲು ಹುಡುಕಿದ ಜಾಗದಲ್ಲೇ ಹುಡುಕಾಟ ಮಾಡ್ತಾರೆ. ಈ ಹಿಂದೆ ಹುಡುಕಿದ ಜಾಗದಲ್ಲಿ ಕಣ್ಣಿಗೆ ಬೀಳದ ಹಣದ ಕಟ್ಟು ಕೊರಗಜ್ಜನಿಗೆ ಪ್ರಾರ್ಥನೆ ಮಾಡಿದ ಕೆಲವೇ ಹೊತ್ತುಗಳಲ್ಲಿ ಕಳೆದು ಹೋದಂತಹ 25,000 ರೂಪಾಯಿ ಪತ್ತೆಯಾಗುತ್ತೆ. ನೋಟುಗಳಿಗೆ ಸ್ವಲ್ಪ ಕೂಡ ಹಾನಿಯಾಗಿರಲಿಲ್ಲ. ಹಣದ ಕಟ್ಟನ್ನು ಆ ವ್ಯಕ್ತಿ ಹೇಗೆ ಮಡಚಿಟ್ಟಿದ್ರೋ ಹಾಗೇ ಇದ್ವು. ಭಕ್ತನ ಕಷ್ಟವನ್ನ ಪಾರು ಮಾಡುವ ಮುಖಾಂತರ ಕೊರಗಜ್ಜ ಮತ್ತೊಮ್ಮೆ ತನ್ನ ಮಹಿಮೆ ಏನು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಕರಾವಳಿಯ ಜನರು. ನೋಡಿದ್ರಲ್ಲ, ಶ್ರದ್ಧೆ ಭಕ್ತಿಯಿಂದ ನಂಬಿದವರಿಗೆ ಕೊರಗಜ್ಜನ ಆಶೀರ್ವಾದ ಸದಾ ಇರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.